ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅನಿತಾ ರಾಘು ಮದುವೆ ಆಗ್ತದ್ಯಾ ಅಥವಾ ರಾಘು ಜಾನ್ಸಿ ಮದುವೆ ಆಗ್ತದ್ಯಾ? ಇಲ್ಲಿ ಚಾರಿ ಮಾಡ್ತಿರುವುದೇನು, ಆಗಿದ್ದೇನು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅನಿತಾ ಖಂಡಿತವಾಗ್ಲೂ ಕೂಡ ರಾಘು ಮನೆಯನ್ನು ಉದ್ಧಾರ ಮಾಡೋಕೆ ಹೋಗ್ತಿಲ್ಲ, ಮನೆಯನ್ನು ಹೊಡಿಲಿಕ್ಕೆ ಹೋಗ್ತಿದ್ದಾಳೆ ಅಂತಕ್ಕಂಥ ಒಂದು ವಿಷಯ ದೊಡ್ಡಪ್ಪಂಗೆ ಗೊತ್ತಾಗತ್ತಾ. ರಾಘು ದೊಡ್ಡಪ್ಪಂಗೆ ವಿಷಯ ಗೊತ್ತಾಗ್ತದಾಗೆ ಯಾವುದೇ ಕಾರಣಕ್ಕೂ ಅನಿತಾ ಈ ಒಂದು ಮನೆಗೆ ಮದುವೆ ಆಗಿ ಬರಬಾರ್ದು. ಯಾಕಂದರೆ ರಾಘು ಜಾನ್ಸಿಗೆ ಡಿವೋರ್ಸ್ ಕೊಟ್ಟಿದ್ದೆ ಈ ಮನೆಯವ್ರಿಗೋಸ್ಕರ. ಆದರೆ ಈ ಮನೆಯವರನ್ನ ಚಿತ್ರ ಚಿತ್ರ ಮಾಡಬೇಕು ಅಂತ ಅನ್ಕೊಂಡಿರ್ತಕ್ಕಂಥ ಅನಿತಾ ರಾಘುನ ಮದುವೆ ಆದರೆ ಖಂಡಿತ ರಾಘು ಉದ್ದೇಶ ಫಲಿಸೋದಿಲ್ಲ ಅಂತ ಯೋಚನೆ ಮಾಡಿದಂಥ ಅವರು ರಾಘು ಹತ್ರ ಹೋಗಿದ್ದೆ. ರಾಘು, ದಯವಿಟ್ಟು ನೀನು ಅನಿತಾನ ಮದುವೆ ಆಗಬೇಡ, ಖಂಡಿತವಾಗ್ಲೂ ನೀನು ಡಿವೋರ್ಸ್ ಕೊಟ್ಟಿದ್ದು ಈ ಮನೆಯವ್ರಿಗೋಸ್ಕರ, ಆದರೆ ಈ ಮನೆಯವರೇ ಜೊತೆಗಿರೋದಿಲ್ಲ ಅಂದರೆ ನೀನು ಮದುವೆ ಆಗಿ ಏನು ಬಂತು? ಖಂಡಿತ ಅನಿತಾ ಒಳ್ಳೆಯವಳಲ್ಲ, ಅವಳು ನಿನಗೆ ಸರಿಯಾದ ಜೋಡಿ ಅಲ್ಲ ಅಂತ ಹೇಳ್ತಿದ್ದಾರೆ. ಅದಕ್ಕೆ ತರುಣ್ ಮತ್ತು ಸಂಗೀತ ಕೂಡ ಕೈ ಜೋಡಿಸ್ತಾರೆ. ಈ ಕಡೆ ರಾಘು ಮಾತ್ರ ಯಾರ ಮಾತನ್ನ ಕೂಡ ಕೇಳುವುದಕ್ಕೆ ರೆಡಿ ಇಲ್ಲ. ಖಂಡಿತವಾಗ್ಲೂ ಅವ್ರಿಗೆ ಅವತ್ತು ಇಂಟೀರಿಯರ್ ಡಿಸೈನಿಂಗ್ ಬೇಕು ಅಂತ ಹೇಳಿದಾಗ ಅವ್ರಿಗೆ ವಿಚಾರ ಆಗಿರ್ಬೋದು, ಅದಕ್ಕೆ ಅಜ್ಜಿ ಹತ್ರ ತಪ್ಪಾಗಿ ಕೂಡ ಮಾತಾಡಿರ್ಬೋದು. ಬಟ್ ಸಾರಿ ಕೇಳಿ ಅಂದಾಗ ಸಾರಿ ಕೇಳಿದ್ರಲ್ವಾ ಅಂತಾನೆ ರಾಘು ಹೇಳ್ತಿದ್ದಾರೆ. ಅವಳೇನೋ ನಿನ್ನ ಮುಂದೆ ನಿನಗೋಸ್ಕರ ಸಾರಿ ಕೇಳಿದ್ದೆ ಹೊರತು ಆದರೆ ಮನಸ್ಸಿಂದ ಸಾರಿ ಕೇಳಲ್ಲ, ಅವಳ ಉದ್ದೇಶ ಈಗಲೂ ಕೂಡ ಈ ಮನೆಯನ್ನು ಒಡೆಯೋದೇ ಆಗದ ಅಂತ ದೊಡ್ಡಪ್ಪ ಹೇಳ್ತಾರೆ. ಖಂಡಿತ ಅವ್ರಿಗೇನೋ ಗೊತ್ತಿಲ್ಲದೆ ಈ ರೀತಿ ನಡ್ಕೋತಿರ್ಬೋದು, ದೊಡ್ಡ ಮನೆಯಲ್ಲಿ ಬೆಳೆದಿರ್ತಕ್ಕಂಥ ಹುಡುಗಿ ಅಲ್ವಾ, ಅದಕ್ಕೋಸ್ಕರನೇ ಈ ಮನೆಗೆ ಬಂದಮೇಲೆ ಖಂಡಿತ ಝಾನ್ಸಿ ಮೇಡಮ್ ಹೀಗೆ ಬದಲಾದರು, ಅದೇ ರೀತಿ ಅನಿತಾ ಅವ್ರು ಕೂಡ ಬದಲಾಗ್ತಾರೆ, ಹೇಳಿದ್ರೆ ಅರ್ಥ ಮಾಡ್ಕೋತಾರೆ ಅಂತ ರಾಘು ಹೇಳಿದಾಗ ಈ ಕಡೆ ಸಂಗೀತ ಝಾನ್ಸಿ ಅದಕ್ಕೆನ ಈ ಅನಿತಾನ ಜೊತೆಯಾಗಿ ನಿಂತು ಮಾತಾಡಬೇಡ, ಝಾನ್ಸಿ ಅದಕ್ಕೆ ಹಠಮಾರಿ ಇರ್ಬೋದು, ಆದರೆ ಯಾವತ್ತಿಗೂ ಕೂಡ ಈ ರೀತಿಯಾಗಿ ಮನೆ ಒಡಿಬೇಕು ಅನ್ನೋ ಮನಸ್ಥಿತಿಯಲ್ಲಿ ಇದ್ದವರಲ್ಲ ಅವರು. ನಿನ್ನ ಪ್ರೀತಿಗೋಸ್ಕರ ಈ ಮನೆಯವರ ಪ್ರೀತಿ ಗಳಿಸ್ಕೋಬೇಕು ಅಂತ ಅಂದ್ಕೊಂಡ್ರು. ಈ ಮನೆಯವರ ಪ್ರೀತಿ ಗಳಿಸ್ಕೋಬೇಕು ಅನ್ನೋದು ಅವರ ಉದ್ದೇಶ ಆಗುತ್ತೆ ಹೊರತು ಈ ಮನೆಯನ್ನು ಒಡಿಬೇಕು ಅನ್ನೋದು ಅವರ ಉದ್ದೇಶ ಆಗಿರಲಿಲ್ಲ ಅಂತ ಹೇಳಿ ಅರ್ಥ ಮಾಡಿಸೋಕೆ ಮುಂದಾಗ್ತಿದ್ದಾಳೆ. ಆದರೂ ಕೂಡ ಇಲ್ಲಿ ರಾಘು ಅರ್ಥ ಆದರೂ ಅರ್ಥ ಆಗದಿರೋ ಹಾಗೆ ನಟಿಸ್ತಿದ್ದಾರೆ. Because Pallavi ಜೀವನ ಚೆನ್ನಾಗಿರಬೇಕು ಅನ್ನೋ ಕಾರಣಕ್ಕೆ ಈಗ ಎಲ್ಲವೂ ಕೂಡ ಮೀರು ಹೋಗಿದೆ, ಏನೂ ಮಾಡೋಕ್ಕಾಗೋದಿಲ್ಲ, ಇರುವುದನ್ನು ಸತ್ಯವನ್ನು ಒಪ್ಕೋಬೇಕಾಗತ್ತೆ ಅಷ್ಟೇ ಅಂತಾನೆ ರಾಘು ಹೇಳ್ತಾರೆ. ಬಟ್ ಈಗಲೂ ಕೂಡ ಒಂದು ಅವಕಾಶ ಇದೆ ಅಂತ ಒಂದು ಪ್ಲ್ಯಾನನ್ನು ಹೇಳ್ತಾರೆ ಇಲ್ಲಿ ತರುಣ್, ಸಂಗೀತ, ದೊಡ್ಡಪ್ಪ. ಬಟ್ ಆದರೂ ಕೂಡ ರಾಘು ಆ ಒಂದು ಪ್ಲ್ಯಾನಕ್ಕೆ ಸಮ್ಮತಿಸೋದಿಲ್ಲ, ಬೇಡ ಅದು ಯಾವುದು ಕೂಡ ನಂಗೆ ಮಾಡೋದಕ್ಕೆ ಇಷ್ಟ ಇಲ್ಲ ಅಂದ್ಬಿಡ್ತಾರೆ. ಕೊನೆಗೂ ಮದುವೆ ದಿನ ಬಂದದ್ದಾಗಿದೆ, ಎಲ್ಲರೂ ಕೂಡ ಚೌಟ್ರಿಗೆ ಹೋಗಬೇಕಾಗಿದೆ. ಆ ಕಡೆ ಅನಿತಾ ಅಂತೂ ನಿಜಕ್ಕೂ ಕೂಡ ಆ ಒಂದು ಮನೆಯನ್ನು ಒಡಿಬೇಕು ಅಂತಾನೆ ತೀರ್ಮಾನ ಮಾಡ್ಕೊಂಡಿದ್ದಾಳೆ. ಆದರೆ ಅಲ್ಲಿ ಮನೆಯವ್ರು ಎಲ್ಲರೂ ಕೂಡ ನಿನ್ನ ಮಾತನ್ನು ಸ್ವಲ್ಪ ಹದ್ದುಬಸ್ತಲ್ಲಿಟ್ಕೊ, ಮದುವೆ ಆಗೋ ತನಕ ನಿನ್ನ ನಡವಳಿಕೆ ನೋಡಿದ್ರೆ ಖಂಡಿತ ಆಗೋ ಮದುವೆ ಕೂಡ ನಿಂತು ಹೋಗ್ಬಿಡುತ್ತೆ. ಇವತ್ತು ರಾಘು ಮದುವೆ ಆಗ್ತೀನಿ ಅಂತ ಒಪ್ಕೊಂಡಿರುವುದೇ ಮನೆಯವ್ರಿಗೋಸ್ಕರ, ಅಂಥದ್ರಲ್ಲಿ ನೀನೇನಾದರೂ ಈ ರೀತಿ ನಡ್ಕೊಂಡ್ರೆ ಖಂಡಿತ ಎಡವಟ್ಟಾಗತ್ತೆ ಅಂತ ತಿಳಿಸ್ತಿದ್ದಾರೆ. ಈ ಕಡೆ ಝಾನ್ಸಿ ಕೂಡ ಮದುವೆ ಆಗೋ ತನಕ ಇದ್ದು ಮದುವೆ ಆಗಿ ಹೋದ ಮೇಲೆ ಆ ಮನೆಯಲ್ಲಿ ಏನು ಮಾಡಬೇಕು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅನ್ನೋ ಒಂದು ಮನಸ್ಥಿತಿಯಲ್ಲೇ ಮದುವೆ ಮಂಟಪಕ್ಕೆ ಎಂಟ್ರಿ ಕೊಡ್ತಿದ್ದಾಳೆ. ಇತ್ತ ಕಡೆ ರಾಘು ಮನೆಯಲ್ಲಿ ಎಲ್ಲರೂ ಕೂಡ ಮದುವೆ ಮನೆಗೆ ಹೋಗೋಕೆ ರೆಡಿ ಆಗಿದ್ದಾರೆ. ಆದರೆ ಮದುಮಗನೇ ಮನೆಯಲ್ಲಿಲ್ಲ, ಎಲ್ಲಿ ಹೋದ್ನಪ್ಪ ಅಂತ ಅಂದ್ಕೊಂಡ್ರೆ ಇತ್ತ ಕಡೆ ದೊಡ್ಡಪ್ಪ, ರಾಘು, ತರುಣ್ ಎಲ್ಲರೂ ಕೂಡ ಆಟೋದಲ್ಲಿ ಹೋಗ್ತಿರ್ತಾರೆ. ಆಟೋದಲ್ಲಿ ಹೋಗ್ತಾ ಇರಬೇಕಾದ್ರೆ ಇತ್ತ ಕಡೆ ಅವ್ರಿಗೆ ಬಂದು ಒಂದು ಗಾಡಿ ಗುದ್ದು ಬಿಡುತ್ತೆ, ಆಕ್ಸಿಡೆಂಟ್ ಆಗುತ್ತೆ. ಇದರ ನಡುವೆ ಪಲ್ಲವಿ ಕೂಡ ದೊಡ್ಡಪ್ಪಂಗೆ ಕಾಲ್ ಮಾಡ್ತಾಳೆ, ಎಲ್ಲಿ ಹೋಗಿದ್ರ ನೀವು, ಇಷ್ಟೊತ್ತಾದರೂ ಬಂದಿಲ್ವಲ್ಲ ಅಂತ ಕೇಳ್ತಿದ್ರೆ ಇಲ್ಲಿ ಆಕ್ಸಿಡೆಂಟ್ ಆಗೋಯ್ತು, ಅದೇ ಕಾರಣಕ್ಕೆ ರಾಘುನ ಹಾಸ್ಪಿಟಲ್ಗೆ ಸೇರಿಸಿದ್ದೀವಿ, ನೀವು ಚೌಟ್ರಿಗೆ ಹೋಗಿರಿ, ನಾವು ಕೂಡ ಅಲ್ಲಿಗೆ ಬಂದ್ಬಿಡ್ತೀವಿ ಅಂತಾರೆ. ಈ ಕಡೆ ಪಲ್ಲವಿ ಅಣ್ಣಂಗೆ ಆಕ್ಸಿಡೆಂಟ್ ಆಗಿದೆ, ಏನು ಮಾಡೋದು ಅಂತ ಅನ್ಕೋತಿದ್ರೆ ಅತ್ತ ಕಡೆಯಿಂದ ಮದುವೆ ಮಂಟಪದಲ್ಲಿ ಇರ್ತಕ್ಕಂತಹ ಅನಿತಾ ಮನೆಯವ್ರು ಎಲ್ಲರೂ ಕೂಡ ಈ ಕಡೆ ಪಲ್ಲವಿಗೆ ಕೂಡ ಕಾಲ್ ಮಾಡಿದ್ದಾರೆ. ಈ ಕಡೆ ಪಲ್ಲವಿ ಅದು ನಾವು ಬರ್ತಾ ಇದೀವಿ, ಅಣ್ಣ ಬ್ಯಾಚುಲರ್ ಪಾರ್ಟಿ ಅಂತ ಹೊರಗಡೆ ಹೋಗಿದ್ದಾನೆ, ದೊಡ್ಡಪ್ಪ ಕೂಡ ಅವ್ರ ಜೊತೆ ಇದ್ದಾರೆ, ಅವನು ಬಂದ್ಬಿಡ್ತಾನೆ, ನಾವು ಅಷ್ಟರಲ್ಲಿ ಬಂದ್ಬಿಡ್ತೀವಿ ಅಂತ ಹೇಳಿ ಪಲ್ಲವಿ ಕಾಲ್ ಕಟ್ ಮಾಡ್ತಾರೆ. ಇದರಿಂದಾಗಿ ಅನಿತಾಗೆ ಕೋಪ ಬರುತ್ತೆ, ಏನಿದು ಈ ಟೈಮಲ್ಲಿ ಇದೆಲ್ಲ ಬೇಕಿತ್ತಾ ಹಾಗೆ ಹೀಗೆ ಅಂತ. ತದನಂತರ ಅತ್ತ ಕಡೆ ಝಾನ್ಸಿಯ ಒಂದು ಮನಸ್ಥಿತಿ ನಿಜಕ್ಕೂ ಕೂಡ ಏನು ಹೇಳಬೇಕು ಅನ್ನೋದು ಗೊತ್ತಾಗ್ತಿಲ್ಲ ನೋಡಿದಂಥ ರಾಯ್ಗೆ. ಆದರೆ ಯಾವುದೇ ಕಾರಣಕ್ಕೂ ಝಾನ್ಸಿ ಮೇಡಮ್ಗೆ ಅನ್ಯಾಯ ಆಗಬಾರ್ದು, ಇತ್ತ ಕಡೆ ರಾಘು ಮತ್ತು ಅನಿತಾ ಮದುವೆ ಆಗಬಾರ್ದು ಅಂತ ಯೋಚನೆ ಮಾಡಿದಂಥ ರಾಯ್ ತನಗೆ ಗೊತ್ತಿರ್ತಕ್ಕಂಥ ರೌಡಿಗೆ ಕಾಲ್ ಮಾಡ್ತಾರೆ. ರೌಡಿಗೆ ಕಾಲ್ ಮಾಡಿ ಯಾವುದೋ ಒಂದು ಪ್ಲ್ಯಾನನ್ನು ಮಾಡ್ತಾರೆ. ಒಂದು ಪ್ಲ್ಯಾನ್ ಎಕ್ಸಿಕ್ಯೂಟ್ ಆಗೋಕ್ಕೂ ಮುನ್ನನೇ ಇಲ್ಲಿ ರಾಘುಗೆ ಆಕ್ಸಿಡೆಂಟ್ ಆಗಿರುತ್ತೆ. ಈ ಒಂದು ವಿಷಯ ರಾಯ್ಗೂ ಕೂಡ ಗೊತ್ತಾಗತ್ತೆ. ಎಲ್ಲರೂ ಕೂಡ ಅಂದ್ಕೊಂಡಿದ್ರು ಆ ತಬಲಾ ನಾಣಿ ಎಲ್ಲರೂ ಕೂಡ ಇಲ್ಲಿ ನಿಜಕ್ಕೂ ಅನಿತಾ ಕಿಡ್ನಾಪ್ ಮಾಡಿಸೋದು ರಾಯ್ನ ಐಡಿಯಾ ಆಗಿತ್ತು. ಆದರೆ ತಬಲಾ ನಾಣಿ ಅಂದ್ಕೊಂಡಿದ್ದು ಖಂಡಿತ ಇಲ್ಲಿ ರಾಘು ಸರ್ಗೆ ಆಕ್ಸಿಡೆಂಟ್ ಮಾಡಿಸ್ಬಹುದೇನೋ, ಆಕ್ಸಿಡೆಂಟ್ ಮಾಡಿಸಿದ್ದು ರಾಯ್ನೇನೋ ಅಂತ. ಆದರೆ ರಾಯ್ ಮಾತ್ರ ಝಾನ್ಸಿ ಮೇಡಮ್ಗೆ ಹರ್ಟ್ ಆಗಲ್ವಾ, ರಾಘು ಸರ್ಗೆ ತೊಂದರೆ ಕೊಟ್ಟರೆ ಖಂಡಿತ ರಾಘು ಸರ್ಗೆಲ್ಲ ತೊಂದರೆ ಕೊಡೋದು ನನ್ನ ಐಡಿಯಾ ಇದ್ದದ್ದು ಅನಿತಾನ ಕಿಡ್ನಾಪ್ ಮಾಡಿಸೋದು. ಬಟ್ ವಿಧಿನೇ ಆಟ ಆಡಿದೆ, ರಾಘು ಸರ್ಗೆ ಆಕ್ಸಿಡೆಂಟ್ ಆಗಿದೆ, ಕೊನೆಗೂ ಇಲ್ಲಿ ರಾಘು ಅನಿತಾ ಮದುವೆ ನಿಂತಿದೆ ಅಂತ ಖುಷಿ ಪಡ್ತಿದ್ದಾರೆ. ಅತ್ತ ಕಡೆ ಮದುವೆ ಮಂಟಪಕ್ಕೆ ಪಲ್ಲವಿ ಹೋಗ್ತಾರೆ, ಅದರ ಜೊತೆ ಆಲ್ರೆಡಿ ರಾಮಾಚಾರಿ ಕೂಡ ಹೋಗಿದ್ದಾರೆ. ಅಲ್ಲಿ ದೊಡ್ಡ ಒಂದು ಹೈಡ್ರಾಮನೆ ಕ್ರಿಯೇಟ್ ಆಗ್ತದೆ. ಆ ಒಂದು ವಿಷಯವನ್ನ ಚಾರು ಚಾರಿಗೆ ಕೂಡ ಹೇಳ್ತಿದ್ದಾರೆ, ಝಾನ್ಸಿ ಮೇಡಮ್ಗೆ ತಿಳಿಸ್ಬೇಡಿ, ಇಲ್ಲಿ ಮದುಮಗ ಬಂದಿಲ್ಲ ಅಂತ ದೊಡ್ಡ ಗಲಾಟೆನೇ ಆಗ್ತದೆ, ಖಂಡಿತವಾಗ್ಲೂ ಇಲ್ಲಿ ರಾಘುಗೆ ಆಕ್ಸಿಡೆಂಟ್ ಆಗಿದೆ ಅಂತ ಕೂಡ ತಿಳಿಸ್ತಾರೆ. ಇತ್ತ ಕಡೆ ಝಾನ್ಸಿ ಕೂಡ ಚಾರು ಮನೆಯಲ್ಲೇ ಇದ್ದಾಳೆ, ಮಗುನ ಆಟ ಆಡಿಸ್ತಿದ್ದಾಳೆ. ಇದ್ರ ನಡುವೆ ರಾಘು ಯಾಕೆ ಬಂದಿಲ್ಲ ಅಂತ ಅನಿತಾ ಪ್ರಶ್ನೆ ಮಾಡ್ತಿದ್ರೆ, ಇತ್ತ ಕಡೆ ರಾಘು ಬ್ಯಾಚುಲರ್ ಪಾರ್ಟಿಗೆ ಹೋಗಿದ್ದಾನೆ, ಬಂದ್ಬಿಡ್ತಾನೆ ಅಂತಿದ್ದಾಗನೇ ಈ ಕಡೆ ನಾನೇ ಕಾಲ್ ಮಾಡ್ತೀನಿ ಅಂತ ರಾಘು ನಂಬರ್ಗೆ ಅನಿತಾ ಕಾಲ್ ಮಾಡಿದೆ. ಆ ಕಡೆ ದೊಡ್ಡಪ್ಪ ಅಲ್ಲಿ ಆಕ್ಸಿಡೆಂಟ್ ಆಗಿರೋ ವಿಷಯವನ್ನ ತಿಳಿಸ್ತಾರೆ. ತಕ್ಷಣ ಈ ಕಡೆ ಅನಿತಾ ರಾಮಾಚಾರಿನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗ್ತಿದ್ದಾಳೆ. ಹಾಸ್ಪಿಟಲ್ಗೆ ಹೋಗ್ತಿರ್ತಕ್ಕಂಥ ಅನಿತಾ ರಾಘುವನ್ನ ಎಚ್ಚರ ಮಾಡ್ತಾಳೆ. ಅಲ್ಲಿ ತನಕ ಪ್ರಜ್ಞೆ ತಪ್ಪಿದಂತಹ ರಾಘುಗೆ ಅನಿತಾನ ನೋಡ್ತಿದ್ದಾಗೆ ಪ್ರಜ್ಞೆ ಬರುತ್ತೆ. ನೋಡಿದ್ರ ನಾನು ಬರ್ತಿದ್ದಾಗೆ ನಿಮಗೆ ಪ್ರಜ್ಞೆ ಬಂತು, ಈಗಲೂ ಕೂಡ ಮದುವೆ ನಿಂತು ಹೋಯ್ತು ಅಂದರೆ ಏನು ಅನ್ಕೊಳ್ಳೋದಿಲ್ಲ ಅಂತ ಅನಿತಾ ಹೇಳ್ತಿದ್ರೆ, ನಾಳೆ ಅಲ್ವಾ ಇರೋದು, ನಾಳೆ ಆಗುತ್ತಾ ಬಿಡಿ ಅಂತ ಹೇಳಿ ರಾಘು ಹೇಳಿದ್ರೆ ಜನಗಳು ತಪ್ಪು ತಿಳ್ಕೊಳ್ಳೋದಿಲ್ವ, ಲಾಸ್ಟ್ ಟೈಮ್ ಕೂಡ ಇದೇ ರೀತಿ ಆಗಿತ್ತು, ನಾನು ಹೇಗೆ ಜನಗಳಿಗೆ ಉತ್ತರ ಕೊಡಲಿ, ನನ್ನಿಂದಂತೂ ಅದು ಸಾಧ್ಯನೇ ಇಲ್ಲ ಅಂತ ಹೇಳ್ತಿದ್ರೆ, ಹಾಗಿದ್ರೆ ನೀವೇ ಹೇಳ್ತಿರೋದು ಮದುವೆ ಆಗೋದಿಲ್ಲ ಅಂತಾನ ಅಂತ ದೊಡ್ಡಪ್ಪ ಕೂಡ ಕೇಳ್ತಿದ್ದಾರೆ. ಯಾಕೆ ಮದುವೆ ಆಗೋದಿಲ್ಲ, ಇಲ್ಲೇ ನನ್ನ ಮತ್ತೆ ರಾಘು ಮದುವೆ ಆಗತ್ತೆ ಅಂತ ಹೇಳೋದ್ರ ಮುಖಾಂತರ ಇಲ್ಲಿ ಅನಿತಾ ತಂದಿರ್ತಕ್ಕಂಥ ತಾಳಿಯನ್ನ ತೋರಿಸ್ತಿದ್ದಾಳೆ. ಇಲ್ಲಿ ನನ್ನ ರಾಘು ಮದುವೆ ಆಗತ್ತೆ, ಪುರೋಹಿತರು ಕೂಡ ರಾಮಾಚಾರಿ ಇಲ್ಲೇ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಈ ಕಡೆ ರಾಘುಗೆ ಶಾಕ್ ಆಗ್ತದೆ. ಹಾಗಿದ್ರೆ ಕೊನೆಗೂ ಹಾಸ್ಪಿಟಲ್ ಅಲ್ಲೇ ರಾಘು ಮತ್ತೆ ಅನಿತಾ ಮದುವೆ ಮಾಡಿಸ್ಬೇಕಾಗತ್ತ ರಾಮಾಚಾರಿ, ಅಥವಾ ತನ್ನ ರಾಘುಗೆ ಈ ರೀತಿ ಆಕ್ಸಿಡೆಂಟ್ ಆಗಿದೆ ಅನ್ನೋ ಒಂದು ವಿಷಯ ಗೊತ್ತಾಗ್ತಿದ್ದಾಗಲೇ ಜಾನ್ಸಿ ಅಲ್ಲಿಗೆ ಓಡಿ ಬರ್ತಾಳೆ. ಜಾನ್ಸಿ ಈ ಕಡೆ ಅನಿತಾ ಮತ್ತೆ ರಾಘು ಮದುವೆಗೆ ಸಾಕ್ಷಿ ಆಗ್ತಾಳ, ಅಥವಾ ಇಲ್ಲಿ ರಾಘು ಅನಿತಾ ಕುತ್ತಿಗೆಗೆ ತಾಳಿ ಕಟ್ಟೋ ಬದಲಾಗಿ ಮಗದೊಮ್ಮೆ ಇಲ್ಲಿ ಜಾನ್ಸಿ ಕುತ್ತಿಗೆಗೆ ತಾಳಿ ಕಟ್ಟೋ ಮುಖಾಂತರ ಮತ್ತೊಮ್ಮೆ ಜಾನ್ಸಿಯನ್ನ ಮದುವೆ ಆಗ್ತಾರೆ. ಏನಾಗತ್ತೆ ತಿಳ್ಕೋಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ವೇಟ್.